Hi hello friends, welcome back to my channel. ಇವತ್ತು ಮಲೆನಾಡಿನ ಫೇಮಸ್ ಆಗಿರೋ ಹಣಬೆ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಮನೇಲೇ ಬೆಳೆಸಿದಂಥ ಹಣಬೆ ಆಗಿರೋದ್ರಿಂದ ಸಖತ್ತಾಗಿರುತ್ತೆ. ನಮ್ಮ ಕಡೆ ಎಲ್ಲ ಮನೇಲೇ ಬೆಳೆಸ್ತಾರೆ, ತುಂಬ ಚೆನ್ನಾಗಿರುತ್ತೆ ಈ ಒಂದು ಹಣಬೆ ಫ್ರೈ. ಮತ್ತು ಮಶ್ರೂಮ್ ಅಂತಲೂ ಕರೀತಾರೆ ಇಂಗ್ಲೀಷಲ್ಲಿ. ಏನು ಗೊತ್ತಾ, ಇದು ಒಂಥರ ಟೇಸ್ಟಿಯಾಗಿರುತ್ತೆ. ಇದು ಮರ ಮರ ಮರದಲ್ಲೆಲ್ಲ ಸಿಗುತ್ತೆ ಅಣಬೆ, ಆ ರೀತಿ ಶೇಪಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆವಾಗಲೇ ಗೊತ್ತಾಗೋದು ನಾನು ಈ ರೆಸಿಪಿನ ಹೇಗೆ ಮಾಡಿದ್ದೀನಿ, ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ ಅಂತ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಲ್ಲ ಫ್ರೆಂಡ್ಸ್, ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಸಖತ್ ಟೇಸ್ಟಾಗಿರುತ್ತೆ. ಈ ಅಣಬೆನ ನಾವು ಅಂಗಡಿಗಳೆಲ್ಲ ಮಾರ್ತಾರಲ್ಲ, ಅಲ್ಲೂ ಸಿಗುತ್ತೆ. ನಾರ್ಮಲ್ ಅಣಬೆಲೂ ನೀವು ಈ ಥರ ಒಂದು ಮಸಾಲೆನ ನೀವು ಮಾಡ್ಬೋದು, ಸಖತ್ತಾಗಿರುತ್ತೆ ಈ ಮಶ್ರೂಮ್ ಗ್ರೇವಿ, ಸೆಮಿ ಗ್ರೇವಿ. ಹೇಗೆ ಮಾಡೋಂತ ನಮ್ಮ ಬನ್ನಿ ನೋಡೋಣ. ಹೇ ನಾವು ವಿಡಿಯೋ ಒಳಗೆ ಹೋಗಿ ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆಗಲೇ ಗೊತ್ತಾಗೋದು ಹೇಗೆ ಮಾಡಿದ್ದೀನಿ ಅಂತ. ನಮ್ಮ ಕಡೆ ಮಲೆನಾಡಲ್ಲಿ ಈ ಅಣಬೆ, ಕಳ್ಳುಳ್ಳಿ ಅಂತೀವಿ, ಬಿದಿರು ಬಿದಿರುದು ಮತ್ತು ಎಳ್ಳಿಕಾಯಿ, ಉಪ್ಪಿನಕಾಯಿ ಇವೆಲ್ಲ ತುಂಬ ಫೇಮಸ್ಸು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಸಹ ಅದನ್ನೇ ಲೈಕ್ ಮಾಡ್ತೀವಿ ನಾವು. ಅದೇ ಥರ ಈ ಮಶ್ರೂಮ್ ಗ್ರೇವಿನೂ ಸಹ, ಮಶ್ರೂಮು ಮತ್ತು ಇವೆಲ್ಲ ತುಂಬ ಲೈಕ್ ಮಾಡ್ತೀವಿ. ಅಕ್ಕಿ ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಕೂಡ ಕಲಸ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮತ್ತು ಈ ವಿಡಿಯೋದನ್ನು ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆಗಲೇ ಗೊತ್ತಾಗೋದು ಈ ರೆಸಿಪಿನ ಹೇಗೆ ಮಾಡಿದ್ದೀನಿ ಅಂತ. ಕೆಲವರು ಹೇಳ್ತಾರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ ಫ್ರೆಂಡ್ಸ್, ಹೊಸ್ದಾಗಿ ಮಾಡಿರೋ ಎಂಕರೇಜ್ ಮಾಡಬೇಕು. ನೀವು ಫುಲ್ ವಿಡಿಯೋನ ನೋಡಿದ್ರೇ ಗೊತ್ತಾಗೋದು ಹೇಗೆ ಮಾಡಿದ್ದೀನಿ ಅಂತ. ಹಾಗಾಗಿ ಬನ್ನಿ ವಿಡಿಯೋ ಒಳಗೆ ಹೋಗೋಣ, ಹೇಗೆ ಮಾಡೋದು ಅಂತ ನೋಡೋಣ. ಈ ವಿಡಿಯೋದಲ್ಲಿ ನೋಡಿ ನೀವು ಒಂದು ಸತ ಮಾಡಿ ನೋಡಿ ಯಾವ ಥರ ಬಂತು ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಮಲೆನಾಡಿನ ದೃಶ್ಯನ ಮಳೆ ಬರೋ ಥರ ಇದೆ. ಈಗ ಮಶ್ರೂಮ್ ನನ್ನ ಫ್ರೆಂಡ್ ತಂದಿದ್ದರು ನೋಡಿ. ಈ ಥರ ಮಶ್ರೂಮ್ನ ನಾನು ಒಂದು ಬೌಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಮಶ್ರೂಮ್ಸ್ ಇದೆ ಅಂತ. ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಶ್ಶಾಗಿ ಈಗಿನ್ನೂ ಕುಯ್ಕೊಂಬಂದು ಕೊಟ್ಟೋದ್ರು, ತುಂಬ ಚೆನ್ನಾಗಿದೆ ಅಲ್ವಾ. ಇದನ್ನು ಹೇಗೆ ಕಟ್ ಮಾಡಿ ಹೇಗೆ ಮಾಡೋದು ಅಂತ ನೋಡಿ ಫ್ರೆಂಡ್ಸ್. ಈಗ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಸುಮ್ಮನೆ ಪೀಸ್ ಪೀಸಾಗಿ ಕೈಯಲ್ಲೇ ನೀವು ಕಟ್ ಮಾಡ್ಬೋದು. ನೀವು ಏನು ಇದು ಮೇಲಿರೋ ಸಿಪ್ಪೆ ತೆಗಿಬೇಕು, ಅದೆಲ್ಲ ಮಣ್ಣು ಅದೆಲ್ಲ ಏನೂ ಇರಲ್ಲ, ನೀಟಾಗಿರುತ್ತೆ. ಹಾಗೆಯೇ ನಾವು ಕೈಯಲ್ಲಿ ದಪ್ಪ ದಪ್ಪವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕಿತ್ಬಿಟ್ಟು. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಮಣ್ಣಿನ ಕಡಾಯಲ್ಲಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಕಡಾಯಿ ಒಣ ಬಿಸಿಯಾಗಿದೆ. ಲೈಟಾಗಿ ಮಣ್ಣಿನ ಪಾತ್ರೆಗಳು ಬಿಸಿ ಆದ ನಂತರನೇ ನೀವು ಎಣ್ಣೆ ಹಾಕ್ಬಿಡಬೇಕು. ತುಂಬ ಬಿಸಿ ಮಾಡೋ ತನಕ ಕಾಯ್ದುಬಿಟ್ಟು ನೀವು ಎಣ್ಣೆ ಹಾಕಿದರೆ ಇವು ಒಂದು ಮಣ್ಣಿನ ಪಾತ್ರೆ ಸಿಡಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಎಣ್ಣೆ ಕಾಯ್ದಿದೆ, ಇದರಲ್ಲಿ ಎಲೆ ಒಂದು ಚಕ್ಕೆ, ಎರಡು ಲವಂಗ ಹಾಕಿ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಬಿಟ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಒಂಥರ ಕ್ಯಾರಮಲ್ ಕಲರ್, ಒಂಥರ ಕ್ಯಾರಮಲೈಸ್ ಆಗಿ ಬರಬೇಕಾದ್ರೆ ನಾವು ಒಂದು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಬೇಕು. ಗೋಲ್ಡನ್ ಬ್ರೌನ್ ಬರೋ ತನಕ ವೆಯ್ಟ್ ಮಾಡೋಣ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೆ. ಈ ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಈರುಳ್ಳಿ ಕ್ಯಾರಮಲೈಸ್ ಆಗಬೇಕು, ಗೋಲ್ಡನ್ ಬ್ರೌನ್ ಬರಬೇಕು, ಮತ್ತು ಹಸಿ ವಾಸನೆಯೂ ಹೋಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಒಂದು ಹಸಿ ಮೆಣಸಿನ್ಕಾಯಿನ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇವು ಮೂರು ಸಹ ಚೆನ್ನಾಗಿ ಬಾಡಿಸ್ಕೊಬೇಕು ಎಣ್ಣೆಲಿ. ಈಗ ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಚಿಕನ್ ಮಸಾಲ ಹಾಕ್ಕೊಬೋದು, ನಾನಿಲ್ಲಿ ಚಿಕನ್ ಮಸಾಲ ಹಾಕಿಲ್ಲ, ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಗರಂ ಮಸಾಲ ಹಾಕ್ಕೊಬೋದು, ಇಲ್ಲಾಂದರೆ ಚಿಕನ್ ಮಸಾಲನೂ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಈರುಳ್ಳಿಲಿ ಮಸಾಲೆ ಹಾಕ್ಕೊಬೇಕು, ಎಣ್ಣೆಲಿ ಚೆನ್ನಾಗಿ ಬಾಡಬೇಕು ಅದಕ್ಕೋಸ್ಕರ. ನಂತರ ನಾಲ್ಕು ಟೊಮೆಟೊ ಹಣ್ಣು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಇಷ್ಟು ಟೊಮೆಟೊ ಹಣ್ಣು, ಈರುಳ್ಳಿ, ನಾನು ಹಾಕಿದ ಮಸಾಲೆಗಳೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಒಂದು ಹಣಬೆ ಗೊಜ್ಜು ಸಖತ್ತಾಗಿರುತ್ತೆ ಫ್ರೆಂಡ್ಸ್, ರೊಟ್ಟಿ ಜೊತೆಗೆ ಅನ್ನ ಜೊತೆಗೆ. ಇದು ತುಂಬ ಸಿಂಪಲ್ ಮಸಾಲ ಆಗಿರೋದ್ರಿಂದ ಅಣಬೆನ ರಿಯಲ್ ಟೇಸ್ಟ್ ಗೊತ್ತಾಗುತ್ತೆ. ಅದಕ್ಕೆ ನಾನು ಚಿಕನ್ ಮಸಾಲ ಎಲ್ಲ ಏನೂ ಹಾಕಿಲ್ಲ. ಇಲ್ಲ ನಿಮಗೆ ಚಿಕನ್ ಮಸಾಲ ಎಲ್ಲ ಬೇಕು, ಹೆವಿ ಸ್ಪೈಸಿ ಆಗಬೇಕು ಅಂದರೆ ಚಿಕನ್ ಮಸಾಲ ಹಾಕ್ಕೊಳ್ಳಿ ನೀವು. ಇಲ್ಲ ಗರಂ ಮಸಾಲ ಎಲ್ಲ ಹಾಕಿ ಸ ಖಾರದ ಪುಡಿ ಇನ್ನೊಂದು ಟೇಬಲ್ ಸ್ಪೂನ್ ಹಾಕಿ. ನನ್ನ ಮಕ್ಕಳು ಎಲ್ಲ ತುಂಬ ನನ್ನ ಮಕ್ಕಳು ತುಂಬ ಲೈಕ್ ಮಾಡಿ ತಿನ್ನೋದ್ರಿಂದ ಜಾಸ್ತಿ ಸ್ಪೈಸಸ್ ನಾನು ಹಾಕಲ್ಲ. ಮತ್ತು ಅಣಬೆ ರಿಯಲ್ ಟೇಸ್ಟ್ ಗೊತ್ತಾಗಬೇಕಲ್ವ, ನಾವು ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕಿದರೆ ಇದು ಚಿಕನ್ ಗ್ರೇವಿ ಥರ ಆಗಿಬಿಡುತ್ತೆ. ಅಣಬೆ ಮ ಅಣಬೆಲಿರೋ ಫ್ಲೇವರ್ ಗೊತ್ತಾಗಲ್ಲ, ಅದಕ್ಕೋಸ್ಕರ ನಾನು ಹಾಕಲ್ಲ. ಮತ್ತು ನೋಡಿ, ಅಣಬೆ ಕ್ಲೀನಾಗಿ ತೊ ಉಪ್ಪು ನೀರಲ್ಲಿ ತೊಳೆದ್ಬಿಟ್ಟು ಉದ್ದುದ್ದಕ್ಕೆ ಈ ಥರ ನನ್ನ ಕೈಯಲ್ಲಿ ಸೀಳ್ಬಿಟ್ಟು ಇಟ್ಕೊಂಡಿದ್ವಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅಣಬೆ ಏನು ಬಡ್ ಬತ್ತೋಗ್ಬಿಡುತ್ತೆ ಬೇಗ, ಸೊಪ್ಪು ಹೆಂಗೆ ಹಿಂಗುತ್ತೋ ಆ ಥರ ಹಿಂಗೋಗುತ್ತೆ. ಅದಕ್ಕೋಸ್ಕರ ದೊಡ್ಡ ದೊಡ್ಡದಾಗಿ ಈ ಥರ ನೀವು ಕಟ್ ಮಾಡಿ ಹಾಕ್ಕೊಬೇಕು. ನೀವು ಯಾವುದೇ ರೀತಿ ಅಣಬೆಲಿ ಕೂಡ ಈ ಥರ ಒಂದು ಮ ಗ್ರೇವಿನ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮೊದಲೇ ಹಾಕಿರೋದ್ರಿಂದ ಇವಾಗ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡೋಣ. ನೀರನ್ನು ಇದು ನೋಡಿ, ಅಣಬೆಲೆ ನೀರು ಬಿಟ್ಕೊಳುತ್ತೆ. ನೀವು ಮೊದಲಿಗೆ ನೀರು ಹಾಕಬೇಡಿ. ಇವನು ಈ ಒಂದು ಮಸಾಲೆಲೇ ಎಣ್ಣೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾದ್ರೆ ಅದರಲ್ಲೇ ನೀರು ಬಿಟ್ಕೊಳುತ್ತೆ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೊಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಆದ ನಂತರ ನೋಡಿ ಎಷ್ಟು ನೀರು ಬಿಟ್ಕೊಂಡಿರುತ್ತಂತ. ಮುಚ್ಚಳ ಮುಚ್ಚಿದ್ದೆ ನಾನು, ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಸೈಡಲ್ಲೆಲ್ಲ ಬಿಟ್ಕೊಂಡಿದೆ ಅಂತ. ಈ ನೀರಲ್ಲೇ ಇದು ಬೆಂದ್ಬಿಡಬೇಕು. ಎಕ್ಸ್ಟ್ರಾ ನೀರು ಏನೂ ಹಾಕಿಲ್ಲ ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕಿದರೆ ಈ ಒಂದು ಗೊಜ್ಜು ಸರಿಯಾಗಿ ಬರಲ್ಲ. ನಾವು ನೀರು ಹಾಕ್ದಲೇ ಮಾಡೋದ್ರಿಂದ ಅಣಬೆ ನೀರಲ್ಲೇ ಈ ಒಂದು ಮಸಾಲ ಫ್ರೈ ಆಗಿರೋದ್ರಿಂದ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಈ ಟೈಮಲ್ಲಿ ನಿಮಗೆ ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಉಪ್ಪು ಹಾಕಿಲ್ಲ, ಮೊದಲೇ ನಾನು ಕರೆಕ್ಟಾಗಿ ಉಪ್ಪು ಹಾಕ್ಬಿಟ್ಟಿದ್ದೆ. ಹೆಚ್ಚು ಕಮ್ಮಿ ಉಪ್ಪು ಬೇಕು ಅಂದರೆ ಇವಾಗ ಉಪ್ಪು ಹಾಕ್ಕೋಬೋದು ನೀವು. ಈಗ ನೋಡಿ, ಸೆಮಿ ಗ್ರೇವಿ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು ಉದುರಿಸಿದೆ, ಸಖತ್ತಾಗಿರೋ ಮಶ್ರೂಮ್ ಸೆಮಿ ಗ್ರೇವಿ ರೆಡಿಯಾಗುತ್ತೆ, ಅಣಬೆ ಗ್ರೇವಿ ರೆಡಿಯಾಗುತ್ತೆ. ನಮ್ಮ ಮಲೆನಾಡು ಕಡೆ ಎಲ್ಲ ತುಂಬ ಫೇಮಸ್ಸು. ರೊಟ್ಟಿ ಜೊತೆಗೆ ಅನ್ನ ಜೊತೆಗೆಲ್ಲ ಸಖತ್ತಾಗಿರುತ್ತೆ. ನಿಮಗೆ ಗ್ರೇವಿ ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ, ನಿಮಗೆ ಗ್ರೇವಿ ಬೇಕು ಅಂದರೆ ಸ್ವಲ್ಪನೇ ಸ್ವಲ್ಪ ಬಿಸಿನೀರು ಹಾಕ್ಕೊಬೋದು, ಈಗ ಹಾಕಿ ಕುದಿಸ್ಬೋದು. ಈ ರೆಸಿಪಿ ಇಷ್ಟ, ಈಗ ಸರ್ವಿಂಗ್ ಪ್ಲೇಟಲ್ಲಿ ಹಾಕೋಣ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಆಲ್ ಅಂತ ಕ್ಲಿಕ್ ಮಾಡಿ. ಈ ಥರ ವಿಡಿಯೋ ನೋಡಲು ನನ್ನ ಚಾನಲನ್ನು ಹೀಗೆ ಪ್ರೋತ್ಸಾಹಿಸಿ.